ಅಣ್ಣ ನಮಸ್ತೆ ವೇಣುಗೋಪಾಲ್ ಅಣ್ಣವರೇ, ನಿಮಗೆ ಟೋಟಮ್ ಅನ್ನೋ ಡೆಮೋ ಕೊಟ್ಟಿದ್ವಿ.
ನಮಸ್ತೆ ಅಣ್ಣ. ಹೌದಣ್ಣ.
ಈಗ ನಮ್ಮ ಸಾರ್ ಬಂದಿದ್ದಾರೆ, ಅದ್ರ ಬಗ್ಗೆ ರಿಸಲ್ಟ್ ಹೇಳಿ.
ಹೌದು
ನಿಮ್ಮ ಟೋಟೆಮ್ ಅನ್ನೋ ಡೆಮೋ ಕೊಟ್ಬಿಟ್ಟು ನಿಮಗೆ ಹದಿನಾರು ದಿವಸ ಆಗ್ತಾಯಿದೆ.
ಹೌದು
ನೀವೊಂದು ಪಿಕ್ಕಿಂಗ್ ಮಾಡಿದಾಗ ನಿಮಗೆ ಡೆಮೋ ಕೊಟ್ಟಿದ್ದೀವಿ ಟೋಟೆಮ್ ಅನ್ನೋದು.
ಹೌದು
ಟೂ ಎಮ್ ಎಲ್ ಐವತ್ತು ಲೀಟ್ರಿಗೆ ನಿಮಗೆ ಡೆಮೋ ಕೊಟ್ಟಿದ್ದು ನಾವು. ಈಗ ಹದಿನೈದು ಹದಿನಾರು ದಿವಸ ಆಗ್ತಾಯಿದೆ. ನೀವು ಆರು ಪಿಕ್ಕಿಂಗ್ ಮಾಡಿದ್ದೀರಾ, ಇದು ಏಳನೇ ಪಿಕ್ಕಿಂಗ್ ಮಾಡಬೇಕು.
ಹೌದು
ನಮ್ಮ ಸರ್ಗೆ ಒಂಚೂರು ಹೇಳ್ತೀರಾ? ನಮ್ಮ ಸರ್ನ ಪರಿಚಯ, ನಮ್ಮ ಸರ್ ಗಿರೀಶ್ ಸರ್ ಅಂತ ಹೇಳ್ಬಿಟ್ಟು, ನಾವು ಸರಸ್ವತಿ ಆಗ್ರೋ ಲೈಫಿಂದ ಬಂದಿರೋದು.
ಹೌದು.
ಅವರು ಗಿರೀಶ್ ಸರ್ ಅಂತ ಹೇಳ್ಬಿಟ್ಟು, ಅವರು ಒಂಚೂರು ರಿಸಲ್ಟ್ ಹೇಳಿ, ಅವರು ಒಂಚೂರು ಕೇಳ್ತಾರೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಎಲ್ಲರಿಗೂ ನಮಸ್ಕಾರ. Saraswati agro chemicals territory manager, Chikkaballapur Chikkaballapur territory, Lagumaddepalli ವಿಲೇಜ್ನ ಬಾಗೇಪಲ್ಲಿ ತಾಲೂಕಲ್ಲಿರುವ ಲಘುಮದ್ದೆಪಲ್ಲಿ ವಿಲೇಜ್ನಲ್ಲಿ ವೇಣುಗೋಪಾಲ್ ಅವರು ನಮ್ಮ ಟೋಟಮನ್ನು ಡೆಮೋವನ್ನು ಮಾಡಿರ್ತೀವಿ ಮಾಡಿಸಿರ್ತೀವಿ.
ಹ್ಞೂ
ಇಲ್ಲಿ ಓನ್ಲಿ ಫಿಫ್ಟಿ ಲೀಟರ್ ನೀರಿಗೆ ಹಂಡ್ರೆಡ್ ಎಮ್ ಎಲ್ನ ಟೂ ಎಮ್ ಎಲ್ ಪರ್ ಡೋಸೇಜಲ್ಲಿ ನಾವು ಸ್ಪ್ರೇ ಮಾಡಿಸಿರ್ತೀವಿ. ಸೊ ಆ ಒಂದು ಟೋಟೆಮ್ನ ಯಾವ ಥರ ಲಕ್ಷಣಗಳು ಅಂದರೆ ಪರಿವರ್ತನೆ ಯಾವ ಥರ ಆಗಿದೆ, ಬೆಳವಣಿಗೆಯಲ್ಲಿ ಹಾಗೂ ಫಲವ ಫಲದಲ್ಲಿ ಯಾವ ಥರ ಡಿಫ್ರೆನ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಗೆ ಯಾವ ಥರ ಡಿಫ್ರೆನ್ಸ್ ಕಾಣಿಸುತ್ತೆ ಅಂದರೆ ಈಗ ಆಲ್ರೆಡಿ ಸ್ಪ್ರೇ ಮಾಡಿರೋದಕ್ಕೂ ಮಾಡದಿರೋದಕ್ಕೂ ಇದೆಲ್ಲ?
ಸರ್, ಸ್ಪ್ರೇ ಮಾಡಿದ್ದೀನಿ. ಹೌದು ಸರ್, ನನಗೆ ಒಂದು ಐವತ್ತು ಲೀಟ್ರ್ ಕೊಟ್ಟಿದ್ದರು ಟೂ ಎಮ್ ಎಲ್ ಪ್ರಕಾರ. ನಾನು ಸ್ಪ್ರೇ ಮಾಡಿದ ಮೇಲೆ ಭಾರಿ ಡಿಫ್ರೆನ್ಸೇ ಕಾಣಿಸ್ತು. ಇವಾಗ ತೋಟ ಆ ಕಡೆ ಇರೋದು ತೋಟನೇ ಬೇರೆ ಕಾಣಿಸ್ತೈತಿ, ಈ ಕಡೆ ಹಚ್ಚ ಹಸ್ರಾಗೈತೆ. ಚಿಗುರು ಎಲ್ಲ ಬಂದೈತೆ, ಆ ಕಡೆ ಚಿಗುರು ಏನು ಕಡಿಮೆ ಚಿಗುರು ಮತ್ತು ಇದು ಹೂವು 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 ಕೂಡ ಬಂದೈತೆ ಸರ್ ಚೆನ್ನಾಗಿ. ಮತ್ತು ಈ ಕಾಯಿ ನೋಡಿದ್ರೆ ಶೈನಿಂಗ್ ನೋಡಿ ಹೆಂಗೈತೆ. ಇದು ಒಡೆದೇ ಇರೋದು, ಟೋಟೆಮ್ನ ಒಡೆದಿಲ್ಲ ಇದಕ್ಕೆ, ಇದು ಒಡೆದಿರೋದು, ನಿಮ್ಮ ಕೈಲಿರೋದು ಒಡೆದಿರೋದು ನಾವು ಕೊಟ್ಟಿರೋದು.
ನೋಡಿ ನಮಸ್ಕಾರ. ವೇಣುಗೋಪಾಲ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಕ್ವಾಲಿಟಿ ಅಂದರೆ ಈಲ್ಡಲ್ಲಿ ಕೂಡ ಭಾಳ ಡಿಫ್ರೆನ್ಸ್ ಇದೆ.
ಹಾಂ, ಡಿಫ್ರೆನ್ಸ್
ಹ್ಞೂ
ಯಾವ ಥರ ಕ್ವಾಲಿಟಿ ಈಲ್ಡ್ ಬರ್ತಿದೆ, ಪ್ಲಸ್ ಕ್ರ್ಯಾಕಿಂಗ್ ಇಲ್ಲ, ಕಂಪ್ಲೀಟ್ ಫ್ರೆಶ್ ಫ್ರೆಶ್ ಫ್ರೂಟ್ ಓಪನಿಂಗ್ಸ್ ಇದ್ದಾವೆ, ಮತ್ತು ಫ್ಲವರ್ ಬಂಚಸ್ ಓಪನಿಂಗ್ ಕೂಡ ಯೂನಿಫಾರ್ಮಲ್ಲಿ ಇದ್ದಾವೆ.
ಫ್ರೆಶ್ ಇದೆ.
ಸೊ ಸ್ಪ್ರೌಟಿಂಗ್, ನ್ಯೂ ಸ್ಪ್ರೌಟಿಂಗ್, ಹೊಸ ಕುಡಿ ಬೆಳವಣಿಗೆ ಕೂಡ ಸರಿಸ ಸರಿಸಮಾನವಾಗಿ ಆಗ್ತಾ ಇದ್ದಾವೆ ಎಲ್ಲ ಗಿಡಗಳನ್ನು ಕೂಡ.
ಹ್ಞೂ
ಬಟ್ ಆದರೆ ನಾವು ಕಂಟ್ರೋಲ್ ಪ್ಲಾಟಲ್ಲಿ ನೋಡಬೇಕಾದ್ರೆ ಯಾವುದೇ ಥರದ ಆ ಥರ ಲಕ್ಷಣಗಳಿಲ್ಲ. ನೀವು ನೋಡ್ತಾ ಇರ್ಬೋದು, ಕುಡಿನ ಆಲ್ಟಿಂಗ್ ಆಗಿರೋದಾಗ್ಬೋದು, ಕುಡಿ ಬೆಳವಣಿಗೆ ಕಡಿಮೆ ಆಗಿರುತ್ತೆ. ಮತ್ತು ಇನ್ನೊಂದು ಗಿಡ ಬೆಳವಣಿಗೆಯಲ್ಲಿ ಭಾಳ ಡಿಫ್ರೆನ್ಸ್ ಆಗಿದೆ. ನಮಗೆ ಇಲ್ಲಿ ಕೊಡ್ತಾ ಇರೋಂಥ ನ್ಯೂಟ್ರಿಯೆಂಟ್ಸ್ನ ಕೂಡ ಇಂಟೇಕ್ ಅಂದರೆ ಸಪ್ಲೈ ಆಗ್ತಿಲ್ಲ. ಈ ಕಡೆ ಟೋಟೆಮ್ ಓಡಿಸಿರೋ ಕಡೆ ಪೋಷಕಾಂಶಗಳ ಹೀರಿಕೆ ಕೂಡ ಅದೇ ಥರನೇ ಇದೆ, ಡೆವಲಪ್ಮೆಂಟ್ ಕೂಡ ಅದೇ ಥರ ಇದೆ. ನೋಡಿ, ನಮ್ಮ ಟೋಟೆಮನ್ನು ಬಳಸಿ ನಿಮ್ಮ ಫಸಲನ್ನು ಫಲವತ್ತಾಗಿಸ್ಬೋದು.
ವೇಣುಗೋಪಾಲ್ ಅಣ್ಣವರೇ, ಟೋಟೆಮ್ ಬಳಸ್ಬೋದಾ? ಯಾರಿಗಾದ್ರೂ ರೆಕಮೆಂಡೇಶನ್ ಮಾಡ್ಬೋದಾ?
ಆರಾಮಾಗಿ ಬಳಸ್ಬೋದು ಸರ್, ಸಿಕ್ಕಿದ್ರೆ ನಾನೇ ಹೊಡಿತೀನಿ, ಇನ್ನು ಸ್ಪ್ರೇ ಮಾಡೋಕೆ ರೆಡಿ ಇದ್ದೀನಿ.
ಮಾರ್ಕೆಟ್ಗೆ ಬೇಗ ಬರಲಿ ಅಂತ ಹೇಳ್ಬಿಟ್ಟು ವೇಣುಗೋಪಾಲ್ ಅವರು ಕೂಡ ಕೇಳ್ಕೊತಾ ಇದ್ರೆ.
ಹೌದು ಸರ್, ಎಷ್ಟು ಬೇಗ ಬಂದರೆ ರೈತರಿಗೆ ಒಳ್ಳೇದಲ್ಲ ಸರ್ ಇವು.
ಹ್ಞೂ ಸೊ
ಹ್ಞೂ ಅದು ನಿಮ್ಮ ಕೈಲಿರೋದು ನಾನ್ ಟ್ರೀಟೆಡಬಲ್ಲು, ಈ ಸರ್
Not treated
ನೋಡಿ,
ಕೈಲಿರೋದು ಟ್ರೀಟೇಬಲ್ ಅಲ್ವಾ?
treated treatable.
ಇದು ಟ್ರೀಟೆಡ್, ಅದು ನಾನ್
ಹೌದು
ಅದು ನಾನ್
ಟ್ರೀಟೆಡ್.
ಹೌದು,
ರಿಸಲ್ಟು ತುಂಬ ಚೆನ್ನಾಗಿದೆಯಾ?
ಚೆನ್ನಾಗೈತೆ ಚೆನ್ನಾಗೈತೆ, ಆರಾಮಾಗಿ ಮಾಡ್ಬೋದು ಸರ್.
ರೈತರಿಗೆ ಯಾರಿಗಾದ್ರೂ ರೆಕಮೆಂಡೇಶನ್ ಮಾಡ್ಬೋದಾ? ನೀವು ಯಾರಿಗಾದ್ರು ಮಾಡ್ತೀರಾ?
ಇಂಡಿಯಾಗೆ ಇಂಡಿಯಾಗೆ.
ಹಾಂ, ಈಗ ನೀವು ನಮ್ಮ ಸರ್ರು ಮತ್ತು ನೀವು ನಿಂತ್ಕೊಂಡಿರೋ ಅಲ್ಲಿಂದ ಅಲ್ಲಿಗೆ ಮಾಡಿಸಿರೋದು ಅಷ್ಟೇ ಐವತ್ತು ಲೀಟ್ರಿಗೆ.
ಹೌದೌದು, ಇಲ್ಲಿಂದ ಈ ಕಡೆ.
ಹಾಂ, ಅದು ನೋಡಿ ಎಷ್ಟು ಚೆನ್ನಾಗೈತೆ. ಇದು ನೋಡಿ, ಇದು ಇದು ನಾನ್ ಟ್ರೀಟೆಡಬಲ್.
ಹೌದು,
ಹ್ಞೂ ಸರಿ ವೇಣುಗೋಪಾಲ್ ಅಣ್ಣವರೇ, ನಮಸ್ತೆ, thanks you.
thank you.
okay sir, thank you sir, ನೀವು ಬಂದಿದ್ದಕ್ಕೆ ಧನ್ಯವಾದಗಳು.
ಹ್ಞೂ.